ನಿರ್ಮಾಣ ಮಾಡ್ತಕ್ಕಂಥ ಈ ಚುನಾವಣೆಯಲ್ಲಿ ಎರಡನೇ ಹಂತದ ಚುನಾವಣೆ ಇವತ್ತು ನಡೀತಾ ಇದೆ. ಕರ್ನಾಟಕದಲ್ಲಿ 14 ಕ್ಷೇತ್ರದಲ್ಲಿ ಇವತ್ತು ಮತದಾನ ನಡೀತಾ ಇದೆ.
ಚೂರು ಮುಂದಕ್ಕೆ ಹಾಂ.
ನಮ್ಮ ಜಿಲ್ಲೆ ತುಮಕೂರು ಸೇರಿ 14 ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ.
ಓಕೆ.
ನನಗೆ ವಿಶ್ವಾಸ ಇದೆ, ಈ ಬಾರಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ತುಮಕೂರಿನಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡಿದ್ದೇನೆ, 8 ಕ್ಷೇತ್ರದಲ್ಲಿಯೂ ಪ್ರವಾಸ ಮಾಡಿದ್ದೇನೆ.
ಲೋಗ ಚೂರು.
ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ, ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ಮುದ್ದಹನುಮೇಗೌಡರ ಬಗ್ಗೆ, ಕಾಂಗ್ರೆಸ್ಸಿನ ಬಗ್ಗೆ ಒಲವನ್ನು ತೋರಿಸಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಒಂದು, ನಾವು ಕಳೆದ ಬಾರಿ ಚುನಾವಣೆಯಲ್ಲಿ ನಾವು ಏನು ಭರವಸೆಯನ್ನು ಕೊಟ್ಟಿದ್ದೋ ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದೇವೆ. ಅದರ ಫಲ ಇವತ್ತು ಜನಸಮುದಾಯಕ್ಕೆ ಸಿಗ್ತಾ ಇದೆ.
ಆಡಿಯೋ ಓಕೆ ಅಲ್ಲ?
ವಿಶೇಷವಾಗಿ ಬಡವರಿಗೆ ಅದರಿಂದ ಅನುಕೂಲ ಆಗಿರ್ತಕ್ಕಂಥದ್ದು.
ಕೇಳಬೇಡಪ್ಪ.
ಎರಡನೇದು, ಈ ದೇಶದಲ್ಲಿ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸರ್ಕಾರ ಬರಬೇಕು. ಯಾವುದೇ ರೀತಿಯ ಧರ್ಮಾಧಾರಿತ, ಜಾತ್ಯ ಆಧಾರಿತ ಮತ್ತು ಪ್ರಾಂತ್ಯ ಆಧಾರಿತ ಆಡಳಿತ ಆಗಬಾರ್ದು. ಅದು ಸಂವಿಧಾನದ ಆಶಯಗಳಲ್ಲಿ ಏನು ಹೇಳಿದ್ದಾರೆ, ಒಕ್ಕೂಟದ ವ್ಯವಸ್ಥೆ ಏನು ಹೇಳಿದ್ದಾರೆ, ಅದರ ಆಧಾರದ ಮೇಲೆ ಕೇಂದ್ರದಲ್ಲಿ ಸರ್ಕಾರ ಇರಬೇಕು ಅನ್ನೋದು ಜನರಿಗೆ ಇವತ್ತು ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಏಕೆಂದರೆ ಇತ್ತೀಚೆಗೆ ತಾವೆಲ್ಲ ಗಮನಿಸಿದಾಗೆ ನಮಗೆ ಕೇಂದ್ರದಿಂದ ನಮಗೆ ಬರಬೇಕಾದಂಥ ಅನೇಕ ಪಾಲು ಅನೇಕ ಕ್ಷೇತ್ರಗಳಲ್ಲಿ ಅದು ಸರಿಯಾಗಿ ಬರಲಿಲ್ಲ. ತಾರತಮ್ಯವನ್ನು ಮಾಡ್ತಕ್ಕಂಥದ್ದನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ನೋಡಿದ್ದೇವೆ.
ಅದೇ ನೋಡು ಹೆಂಗ್ ನಿಂತವನೆ.
ಕರ್ನಾಟಕಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ. ಯಾವುದೇ ಕೇಂದ್ರದ ಯೋಜನೆಗಳು ಬರಲಿಲ್ಲ, ನಮ್ಮ ಪಾಲು ಸರಿಯಾಗಿ ಬರಲಿಲ್ಲ ಮತ್ತು ಪ್ರಕೃತಿ ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ಸಹಾಯ ಆಗಲಿಲ್ಲ. ನಮಗೆ ಬರಬೇಕಾದಂಥ ಕಾನೂನಿನ ಚೌಕಟ್ಟಿನಲ್ಲಿ ಬರಬೇಕಾದಂಥ ಹಣವೂ ಕೂಡ ಬರಲಿಲ್ಲ. ಇದನ್ನೆಲ್ಲ ನಾವು ಕೂಡ ಜನಸಮುದಾಯಕ್ಕೆ ತಿಳಿಸೋದ್ರಲ್ಲಿ ಪ್ರಯತ್ನ ಮಾಡಿದ್ದೇವೆ ಮತ್ತು ಜನರಿಗೂ ಕೂಡ ಮಾಧ್ಯಮ ಕ್ಷೇತ್ರದ ಮೂಲಕ ಮಾಧ್ಯಮಗಳು ಇವತ್ತು ಅದನ್ನೇ ಬಿತ್ತರಿಸಿದ್ದಾರೆ. ಹಾಗಾಗಿ ನನಗೆ ಅನಿಸ್ತಕ್ಕಂಥದ್ದು, ಈ ಬಾರಿ ಕೇಂದ್ರದಲ್ಲಿ ಸರ್ಕಾರ ನಮ್ಮದೇ ಬರುತ್ತೆ. ಅಂದರೆ ಕಾಂಗ್ರೆಸ್ ಲೆಡ್ ಗೌರ್ಮೆಂಟ್, ಏನು ಹಿಂದೆ UPA ಇತ್ತಲ್ಲ 1, 2, ಅದೇ ಬಾರಿ ಈ ಬಾರಿ ಇಂಡಿಯಾ ಏನು ನಮ್ಮ ಒಕ್ಕೂಟ ಇದೆ, ಅದು ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ.
ಸರ್, ಈ 14 ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರ ಗೆಲ್ಬೋದು ಸರ್ ಇವತ್ತಿನ ಮೊದಲ ಹಂತದ ಮತದಾನ?
ಹೆಚ್ಚು ನಂಬರ್ ಹೇಳೋದಕ್ಕಿಂತ ನಾನು ಇಷ್ಟು ಹೇಳ್ಬೋದು, 14ಕ್ಕೆ ನಾವು ಹೆಚ್ಚು ಸೀಟ್ಗಳನ್ನು ನಾವು ಗೆದ್ದಿದ್ದೇವೆ. ರಾಜ್ಯದಲ್ಲಿ ಕೂಡ ನಾನು ಹೇಳಿದಾಗೆ 28ರಲ್ಲಿ ನಾವು ಹೆಚ್ಚು ಸೀಟ್ ಗೆದ್ದಿದ್ದೇವೆ. ಅದೇ ಪ್ರಕಾರ ಈ 14ರಲ್ಲಿ ಹೆಚ್ಚು ಸೀಟು ನಾವು ಗೆದ್ದಿದ್ದೇವೆ. ನನಗೆ ನಮ್ಮ ಕಾರ್ಯಕರ್ತರು ಏನು ಪ್ರತಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರಿದೆ, ವರ್ಕ್ ಫೋರ್ಸ್ ಇದೆ, ಅವರು ಹೇಳಿರೋ ರೀತಿಯಲ್ಲಿ ನಮಗೆ ಹೆಚ್ಚು ಸೀಟು ಬರ್ತದೆ.
ಬಾಸು.
ಸರ್, ಈಗ ತಾವು ವೋಟ್ ಮಾಡಿದ್ರಿ, VVPAT ಗಮನಿಸಿದ್ರೆ ಸರ್
ಗಮನಿಸಿದೆ.
ಹಾಂ ಸರ್, ಬೈಕ್ ಬೈಟ್ ತಗೊಂತಿದ್ದೀನಿ,
ಯಾವುದೇ ರೀತಿ ವ್ಯತ್ಯಾಸ, ಅನುಮಾನ?
ಹೀಗೆ ಏನು ಹೇಳೋಕ್ಕೆ ಬರೋದಿಲ್ಲ.
ಬೈಕ್ ಬೈಟ್ ತಗೊಂತಿದ್ದೀನಿ
ನಾನು ಬಟನ್ ಒತ್ತಿದ ತಕ್ಷಣ ನಮಗೆ VVPATನಲ್ಲಿ ನಾವು ಯಾವ ಓಟು ಯಾವುದಕ್ಕೆ ಹಾಕಿದ್ದೀವೋ ಅದು ಕಾಣಿಸುತ್ತೆ.
ಸರ್, ಬೈಕ್ ಬೈಟ್ ತಗೊಂತಿದ್ದೀನಿ.
ಹಾಂ, ಬಂದಿದೆ,
ಅದನ್ನು ನೋಡಿದ್ದೀನಿ ನಾನು, ಅದು
Okay
ಯಾವುದೇ ಅನುಮಾನ ಇಲ್ಲ ಸರ್.
ಬಂದಿದೆ. ಅದು ಮುಂದೆ ಇನ್ನೇನಾಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ.
okay sir, thank you
ಯಾಕಂದರೆ ಅದು ಮಿಷಿನ್ ಒಳಗಡೆ ಇರೋದು, ಮಿಷಿನ್ ಒಳಗಡೆ ಇರೋದು ಕಣ್ಣಿಗೆ ಕಾಣದಿರೋದನ್ನ ಏನು ಮಾಡೋದು
ಈಗಲೂ ಅನುಮಾನ ಇದೆ ಸರ್ ನಿಮಗೆ?
ಸರ್, ಕೋರ್ಟು ಕೂಡ ಕೋರ್ಟನ್ನ ಯಾವುದೇ ರೀತಿ ಡಿಸ್ಕ್ಲೋಸ್ ಮಾಡಬಾರ್ದು ಅನ್ನೋ ಡೈರೆಕ್ಷನ್ಸ್ ಕೂಡ ಇರುವಂಥದ್ದು ಸರ್
ಮತ್ತೆ ಅನುಮಾನಕ್ಕೆ ಮದ್ದಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಕೋರ್ಟ್ ಕೂಡ. ಅಂದ್ರೆ ಆ ಅನುಮಾನದ ರೀತಿಯಲ್ಲಿ ತೀರ್ಪು ಕೊಡ್ಲಿಕ್ಕೆ ಆಗಲ್ಲ ಅನ್ನುವಂಥ ರೀತಿಯಲ್ಲಿ.
ನೋಡಿ.
ಅನ್ನೋ ರೀತಿ ಇದೆ
Any electronic system which is not seeable, which is not seen, naturally there will be a doubt. ಅದಕ್ಕೋಸ್ಕರ ಕೋರ್ಟು ಕೂಡ ಅದನ್ನು ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ರ ಬಗ್ಗೆ ಅವರು ಜಜ್ಮೆಂಟ್ ಹೆಂಗೆ ಕೊಡೋಕ್ಕೆ ಬರುತ್ತೆ, ಅದಕ್ಕಾಗಿ ಅವರು ಆ ರೀತಿ ಹೇಳಿದ್ದಾರೆ. ನಾವು ಕೂಡ ಎಲ್ಲೋ ಒಂದು ಕಡೆ ನಮಗೆ ಯಾವುದು ವಿಶ್ವಾಸ ಇದೆ, ಹೌದು ನಾವು ಓಟ್ ಹಾಕಿದ್ದು ಕರೆಕ್ಟಾಗಿದೆ ಅಂದ್ಕೊಂಡು ಬಂದ್ಬಿಡ್ತೀವಿ. ಆದರೆ ಒಳಗಡೆ ಏನಾಗ್ತದೆ ಅನ್ನೋದನ್ನು ಯಾರೂ ಗೆಸ್ ಮಾಡೋಕ್ಕಾಗೋದಿಲ್ಲ.
ಸರ್, ಈಗ ಫಲಿತಾಂಶ
ಕಾಸರಗೋಡಿನಲ್ಲಿ ಆಗಿದಂಥ ಪ್ರತಿಕ್ರಿಯೆ ಏನಿದೆ, ಅಲ್ಲಿ ಘಟನೆ ಏನಿದೆ, ಯಾವ ಬಟನ್ ಒತ್ತಿದ್ರೂ ಕೂಡ ಒಂದು ಪಕ್ಷಕ್ಕೆ ಹೋಗ್ತದೆ ಅಂತಕ್ಕಂಥದ್ದನ್ನು ಕಾಸರಗೋಡಲ್ಲಿ ಡೆಮಾನ್ಸ್ಟ್ರೇಟ್ ಮಾಡಿದ್ದಾರೆ. ಅಂದರೆ ಸಾಧ್ಯ ಇದೆ ಅಂತ ಆಯ್ತಲ್ಲ, ಸಾಧ್ಯ ಇದೆ ಅಂತ ಅನ್ನೋದಾದರೆ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ.
ಕ್ಷೇತ್ರದಲ್ಲಿ ಆ ರೀತಿ ಕಂಪ್ಲೇಂಟ್ ಮಾಡುವಂತ ತಯಾರಿ ಏನಾದ್ರು?
ನಮಗೇನಾದರೂ ಆ ರೀತಿ ನಮ್ಮ ಕ್ಷೇತ್ರದಲ್ಲಿ ಅನುಮಾನ ಬಂದರೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಬೇರೆದು ನಾನು ಹೇಳಕ್ಕೆ ಹೋಗೋದಿಲ್ಲ. ಬಟ್ ನಮ್ಮ ಕ್ಷೇತ್ರದಲ್ಲಿ ಎಲ್ಲಾದರೂ ಅನುಮಾನ ಬಂದರೆ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಸರ್.
Okay okay
sir, ಹುಲಿದುರ್ಗದಲ್ಲಿ ಒಂದು ಇವತ್ತು ಇದಾಗಿರುವಂತ ಸರ್, ಒಬ್ಬ ವಾಟರ್ ಮ್ಯಾನ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಹುಲಿಯೂರ್ದುರ್ಗದಲ್ಲಿ ರಾತ್ರಿ ಗಲಾಟೆ ಆಗಿ ಒಬ್ಬ ವಾಟರ್ ಮ್ಯಾನ್
ಅದು ಈಗ ರಾಜಕೀಯ ಸ್ವರೂಪವನ್ನು ಪಡ್ಕೊಂಡಿದೆ.
ಕಾಂಗ್ರೆಸ್ನವರು ಗಲಾಟೆ.
ನಿನ್ನೆ ರಾತ್ರಿ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ
ನೋಡಿ, ಜನಸಮುದಾಯಕ್ಕೆ ನನ್ನ ವಿನಂತಿ ಏನು ಅಂದರೆ, ಪೊಲೀಸ್ ಇಲಾಖೆ ಇದೆ, ಯಾವುದೇ ಮರ್ಡರ್ ಆದರೆ, ಯಾವುದೇ ಆತ್ಮಹತ್ಯೆ ಆದರೆ ಮತ್ತು ಯಾವುದೇ ಘಟನೆಗಳಾದಾಗ ಪೊಲೀಸ್ನವರಿಗೆ ಬಿಟ್ಟರೆ ಅವರು ನ್ಯಾಯ ಒದಗಿಸ್ಕೊಡ್ತಾರೆ ಅಂತಕ್ಕಂಥದ್ದು ನಮಗೆ ವಿಶ್ವಾಸ. ಒಂದು ವೇಳೆ ಆ ನ್ಯಾಯ ಒದಗಿಸ್ಲಿಲ್ಲ ಅಂದರೆ ಅವ್ರ ಮೇಲೆ ಆಪಾದನೆ ಮಾಡ್ಬೋದು. ಈಗ ಯಾರ ಮೇಲೆ ಮಾಡ್ತೀರಿ? ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು ಕಾನೂನಿಗೆ ವ್ಯವಸ್ಥೆಗೆ ಬಿಟ್ಬಿಡಿ ಅಂತ ಹೇಳಿ ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ. ಈಗಾಗಲೇ ಅದ್ರ ಬಗ್ಗೆ ಪೊಲೀಸ್ನವರು ಈಗ ಕ್ರಮ ತಗೊಂಡಿದ್ದಾರೆ, ಪ್ರಿಲಿಮಿನರಿಯಾಗಿ ಅವರು ಕ್ರಮ ತಗೊಂಡಿದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿ ಏನು ಬರುತ್ತೆ ಅದ್ರ ಮೇಲೆ ಮುಂದಿನ ಕ್ರಮ ತಗೊಳ್ತಾರೆ.
okay sir, thank you.
okay okay.
Okay sir, thank you.
Audio Jungle.